ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ.
ಮೊಳಕೆ ಹುರುಳಿಕಾಳು ಸಪ್ಪೆಸ್ರು ಮಾಡೋಣ ಅಂತ ತಗೊಂಡಿದ್ದೀನಿ. ಮೊಳಕೆ ಕಾಳು ಮೊಳಕೆ ಕಟ್ಕೊಂಡು ಒಣಗಿ ಸಿಕ್ಕೊಂಡ್ರೆ ಸೊಪ್ಪಿನ ಸಾರಿಗೆ ಬರ್ತೈತೆ, ಉಳ್ಸಪ್ಗೆ ಹಾಕ್ಯಬೋದು. ನಾವು ಬಾಯಿಗೆ ಬಗ್ಸ್ದಂಗೆ ಸಪ್ಪೆಸ್ರು ಮಾಡ್ಕೊಂಡು ಉಣ್ಬೋದು. ಸಪ್ಪೆಸ್ರು ಸೂಪರಾಗಿರ್ತೈತೆ, ಚೆನ್ನಾಗಿರುತ್ತೆ.
ಸಖತ್ತಾಗಿರುತ್ತೆ ಸಪ್ಪೆಸ್ರು.
ನೀರು ಕಾದೈತೆ, ಹಾಕ್ತೀನಿ. ಸಖತ್ತಾಗಿರ್ತೈತೆ ಸಪ್ಪೆಸ್ರು.
ಈ ಥರ ಮೊಳಕೆ ಕಟ್ಟಿ ಇಟ್ಕೊಂಡ್ರೆ ಎಲ್ಲದಕ್ಕೂ ಬೇಕಾಗುತ್ತೆ.
ಒಣಗಿ ಸಿಕ್ಕೊಂಬಿಟ್ರೆ ಮೊಳಕೆ ಕಟ್ಟಿ ನೀನೇ ಏನಕ್ಕೆ ಬೇಕಾದ್ರೆ ಹಾಕ್ಯಬೋದು. ಉಳ್ಸೊಪ್ಪು ಹಾಕ್ಬೋದು ಎರಡ, ಬೇಳೆ ಜೊತೆಗೆ ಸೊಪ್ಪಿನ ಸಾರಿಗೆ ಹಾಕ್ಬೋದು, ಚೆನ್ನಾಗಿರುತ್ತೆ ಸಾರು. ಬರೇ ಇವನ್ನೇ ಮೊಳಕೆ ಹುರುಳಿಕಾಳು ಹಾಕಿ ಸಪ್ಪೆಸ್ರು ಮಾಡ್ಬೋದು, ಚೆನ್ನಾಗಿರುತ್ತೆ.
ಯಾರಿನ್ನೂ ಟ್ರೈ ಮಾಡಿಲ್ಲ ಒಂದ್ಸಲಿ ಟ್ರೈ ಮಾಡಿ, ಸಖತ್ತಾಗಿರುತ್ತೆ ಈ ಥರ.
ಚೆನ್ನಾಗಿರುತ್ತೆ.
ನಮ್ಮ ಕಡೆ ಜಾಸ್ತಿ ಮೊಳಕೆ ಹುರುಳಿಕಾಳು ಯೂಸ್ ಮಾಡ್ತೀವಲ್ಲಮ್ಮ.
ಹ್ಞೂನಮ್ಮ. ಬೇಕಂಬ್ಲಿ ಮುಚ್ಚುತ್ತೀನಿ. ಉಪ್ಪು ಹಾಕ್ತೀನಿ.
ಬೇಯ್ತಾ?
ಬೆಂದವ ಮೊಳಕೆ ಹುರುಳಿಕಾಳು ಬೆಂದವೆ, ಉಪ್ಪು ಹಾಕ್ತೀನಿ. ಬೇಯ್ಕಂಬ್ಲಿ.
ಇನ್ನೂ ಬೇಯ್ಬೇಕಾ?
ಇನ್ನೂ ಬೇಯ್ಬೇಡ್ದೆ, ಉಪ್ಪು ಹತ್ಬೇಡ್ದೆ ಅದಕ್ಕೆ.
ಬೆಂದವೆ ಅಂತೀಯ, ಬೇಯ್ಬೇಕು ಅಂತ?
ಅಲ್ಲಮ್ಮ, ಇವಾಗ ಉಪ್ಪು ಹಾಕಂಗ್ ಬೆಂದವೆ. ಈಗ ಉಪ್ಪು ಹಾಕಿದ್ಮೇಲೆ ಒಂದು ಕುದಿ ಬೇಯೋದು ಬೇಡವೆ ಅವು?
ಉಪ್ಪು ಹಾಕಂಗ್ ಬೆಂದವೆ, ತಿನ್ನಂಗ್ ಬೆಂದಿಲ್ಲ.
ಹಾಂ.
ಸರಿ ಸರಿ.
ಉಪ್ಪು ಅದಕ್ಕೆ ಹಿಡಿಬೇಡ್ದೆ ಕಾಳಿಗೆ.
ಸರಿ.
ಕಾಳು ಬೆಂದವೆ.
ಹಾಂ, ಬೇಯ್ತಾ? ತೋರಿಸ್ಬಿಡು.
ತೋರಿಸ್ತೀನಿ.
ಅದು ಮುಚ್ಚಿಕೊಂಡ್ಬಿಟ್ಟೈತೆ ಒಳಗಡೆ ಹೋಗ್ಬಿಟ್ಟು. ಇವಾಗ ಬಂತು ಈಚೆ.
ಬೆಂದವೆ.
ಈ ಥರ ಬೇಯಿಸ್ಕೋಬೇಕು.
ಬೇಯಿಸ್ಕೋಬೇಕು.
ನೀನೇನು ಹೇಳಲ್ಲ ಹೋಗಮ್ಮ.
ಅಯ್ಯೋ, ಏನು ಹೇಳೋಣಮ್ಮ, ಹೇಳ್ತಾನೆ ಇದ್ದೀನಿ ನಾನು.
ಬೋರಿಂಗ್ ಮಾ ನೀನು, ಯಾರು ಮಾತಾಡು.
ಕುಬೇರ ಓಟ್ ಕಟ್ಲೆ ಇದ್ನಂತೆ. ತಿಮ್ಮಪ್ಪ ಕುಬೇರ ಬಂದು ದುಡ್ಡು ಕೊಡ್ತಾನೆ ಅಂತ ತಿಮ್ಮಪ್ಪ ಹುಡಿಕೆ ಬಂದಂತೆ. ತಿಮ್ಮಪ್ಪ ಹುಡಿಕೆ ಬಂದ್ರೆ ಕುಬೇರ ಕಣದ ಬರಗೆ.
ಹಾಂ, ಇಳಿಸ್ತೀಯಾ?
ಹೂನಮ್ಮ, ಇಳಿಸ್ತೀನಿ.
ಬಿಸಿ.
ಸಪ್ಪೆಸ್ರು ಕಲ್ಸಕ್ಕೆ ಮೆಣಸಿನ್ಕಾಯಿ ಹುರ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಹುರಿದಿಕ್ಕೊಂಡಿದ್ದೀನಿ. ಈಗ ಒಂದೇ ಒಂದು ಬುಡ ಕೊತ್ತಂಬರಿ ಸೊಪ್ಪಿತ್ತು.
ಎಷ್ಟೊಂದೈತಮ್ಮ ಕೊತ್ತಂಬರಿ ಸೊಪ್ಪು.
ಈಗ ಕೊತ್ತಂಬರಿ ಸೊಪ್ಪು ಸಾಕು ಹೇಳಮ್ಮ, ಒಂದು ಊಟಕ್ಕೆ ಇವಾಗ ಕ್ಯೂಸ್ಕೊಂಬಕ್ಕೆ. ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಇದನ್ನ ಬೆಳ್ಳುಳ್ಳಿನೂ ಕೊತ್ತಂಬರಿ ಸೊಪ್ಪು ಜಜ್ಜಿ ಕಂಬ, ನಾನು ಸಪ್ಪೆಸ್ರು ಕಲಿಸ್ತೀನಿ. ಟಮಟೆ ಹಣ್ಣು ಬದನೆಕಾಯಿ ಬೇಯಿಸ್ಕೊಂಡಿದ್ದೀನಿ.
ಬೇಯಿಸ್ಕೋಬೇಕಾ?
ಬೇಯಿಸ್ಕೋಬೇಕು.
ಟೊಮೊಟೊ ಬದನೆಕಾಯಿನ?
ಈ ಸಪ್ಪೆಸ್ರು ಬಸ್ಕೊಂಡು ಇವಾಗ ಕಲಿಸ್ತಾ ಇದ್ದೀನಿ. ಹುಣಸೆಹಣ್ಣು ತಗೊಂಡು ಕ್ಯೂಸ್ತಾ ಇದ್ದೀನಿ ಒಂಚೂರು. ಹುಣಸೆಹಣ್ಣು.
ತಿಮ್ಮಪ್ಪ ಕುಬೇರನ್ ಮನ್ಗೆ. ಕುಬೇರ ಅನ್ನೋದ್ರೆ ಯಾರು?
ತಿಮ್ಮಪ್ಪ ಅಂದ್ರೆ ನಿಮ್ಮಪ್ಪನ?
ತಿರುಪತಿ ತಿಮ್ಮಪ್ಪ.
ಓ ಗಾಡ್. ದೇವರು.
ತಿರುಪತಿ ತಿಮ್ಮಪ್ಪ.
ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ, ಆ ತಿಮ್ಮಪ್ಪನ?
ಹಾ.
ಸರಿ ಸರಿ.
ಅಯ್ಯಪ್ಪ ಕುಬೇರ ಅಂಬರ್ ಯಾರು, ಕುಬೇರನ್ ಮನೆಗೆ ದುಡ್ಡು ಹೋಗೋಣ ಅಂತ ಹೇಳಿ, ಕುಬೇರ ಅಂತ ಹೆಸ್ರಿಕೊಂಡವನೇ, ದುಡ್ಡಿಲ್ದಲೆ ಕುಬೇರ ಅಂತ ಹೇಳಿ ಕುಬೇರನ್ ಮನ್ಗೆ ಹೋಗಿ ದುಡ್ಡು ಇಸ್ಕೊಂಬರೋಣ ಅಂತ ತಿಮ್ಮಪ್ಪ ಸಾಲ್ಕ್ ಹೋದ್ನಂತೆ ಕುಬೇರನ್ ಮನ್ಗೆ. ಹೋದ್ರೆ ಆಯಪ್ಪ ತಿಮ್ಮಪ್ಪ ಪುಟ್ಕೋಸಿ ಒಳಗೆ, ಅವಾಗೆಲ್ಲ ಪುಟ್ಕೋಸಿನೇ ಅಲ್ವೇ ಇಕ್ಕಂತಿದ್ದಿದ್ದು, ಪುಟ್ಕೋಸಿ ಇಕ್ಕೊಂಡು ಕಣದ ಬರೆಗೆ ಹುಳ್ಳಿಕಾಳು ಆಯ್ತಿದ್ನಂತೆ ತಿಮ್ಮಪ್ಪ.
ತಿಮ್ಮಪ್ಪನ ಹಿ ಕುಬೇರಪ್ಪ.
ಕುಬೇರಪ್ಪ. ನೋಡು ಈ ಹುಳ್ಳಿಕಾಳಿಗೆ ಎಂತ ಇದೈತಿ ಅಂತ. ಕುಬೇರ ಹುಳ್ಳಿಕಾಳು ಆಯ್ತಿತ್ತಂತೆ.
ಕುಬೇರಪ್ಪ ಹುಳಿಕಾಳು ಆಯ್ತಾ ಇದ್ರು.
ಹುಳ್ಳಿಕಾಳು ಆಯ್ತಿದ್ರಂತೆ.
ಸರಿ, ಆಮೇಲೆ ಮುಂದೆ?
ಕುಬೇರ ಅಂಬರ್ ಮನೆ ಯಾವುದು, ಕುಬೇರ ಅಂಬರ್ ಯಾರು ಅಂತ ಹೇಳಿ ತಿಮ್ಮಪ್ಪ ಹುಡಿಕೊಂಡು ಹೋದ್ನಂತೆ. ಅವಾಗ ಆಯಪ್ಪನೇ ಹೋಗಿ ಕೇಳನಂತೆ ಕುಬೇರಪ್ಪನ. ಯಾಕಪ್ಪ ನಾನೇ ಕುಬೇರ ಅಂತಂತೆ. ಅಯ್ಯೋ, ಇವನ್ ಕಾಣದ್ ಬರೇ ಪುಡ್ಕೋಸಿ ಇಕ್ಕೊಂಡು ಹುಳ್ಳಿಕಾಳು ಐತಾನೆ, ಇವನ್ ತಗೋ ನಿಜಕ್ಕೂ ದುಡ್ಡು ಐತೆ ಅಂತ ಹೇಳಿ, ಯಾಕಪ್ಪ ಎತ್ತಪ್ಪ ಅಂತ ಕೇಳಿ ಇವನ್ ತಿಮ್ಮಪ್ಪ ಹಂಗನ್ಕಂತಾನಂತೆ. ಇವನ್ ತಗ ದುಡ್ಡಿನ ಎಲ್ಲತ್ತು ಕೂಕೊಂಡು ಕಾಣದ್ ಬರೋ ಹುಳ್ಳಿಕಾಳು ಐತವನೇ, ಇವನ್ ಕುಬೇರ ಅಂತ ಹೇಳಿರಲ್ಲ ಅಂತ ಹೇಳ್ಬಿಟ್ಟು ತಿಮ್ಮಪ್ಪ ನಕ್ನಂತೆ. ನಕ್ರೆ ಯಾಕಪ್ಪ ಹಂಗ್ ನಗ್ತೀಯ ಅಂತಂತೆ. ಅಲ್ಲ, ನೀನು ಕಣದ್ ಬರೇ ಹುಳ್ಳಿಕಾಳು ಐತಾ ಇದೆಯಲ್ಲ, ತಿಮ್ಮಪ್ಪ ಕುಬೇರ ಅಂತ ಹೇಳಿರಲ್ಲ, ನಾನು ದುಡ್ಡಿಗೆ ಅಂತ ಬಂದೆ ಅಂತ ಹೇಳ್ತಾನಂತೆ. ದುಡ್ಡಿಗೆ ಬಂದಿದ್ದೀನಿ, ಕುಬೇರ ಅಂತ ಹೆಸರಿಕ್ಕೊಂಡು ನೀನು ಹುಳ್ಳಿಕಾಳು ಆಯ್ತಾ ಇದೆಯಾ ಕಣದ ಬರೆಗೆ ಅಂತ ಹೇಳ್ತಾನಂತೆ. ಆವಾಗ ಆಯಪ್ಪ ಏನ್ ಮಾಡಿನಂತೆ, ಕುಬೇರಪ್ಪ ಮೆಲ್ಲಕ್ಕೆ ಮನೆ ತಕ್ಕ ಕರ್ಕೊಂಡು ಹೋದ್ನಂತೆ. ನಡಿಯಪ್ಪ ನಿನ್ಗೆ ಏನ್ ಬೇಕು ಹೋಗೋಣ ಅಂತ. ಹೋದ್ರೆ ಮನೆಗೆ ಹೋಗಿ ಸ್ನಾನ ಮಾಡ್ಕೊಳಪ್ಪ ಅಂದಂತೆ. ಅವಾಗ ಸ್ನಾನ ಮಾಡ್ಕೊಂಡು ಊಟಕ್ಕಿಕ್ರಿ ಅಂದಂತೆ. ಊಟಕ್ಕಿಟ್ಟು ತಗ ಹೋಗಪ್ಪ ಕಣ್ಚ ಬಾಯಿ ತೆಗ್ದು ನಿಂಗೆ ಏಟ್ ಬೇಕಾಟ ಅಂದಂತೆ. ಅವಾಗ ಅಯ್ಯೋ ನಾನು ಏನೇನೋ ಅಂದ್ಕಂಡೆ, ನೀನ್ ಕಣದ್ ಬರೇ ಗುಳ್ಳಿ ಕಾಳಾಯನು ಹಂಗೆಲ್ಲ ಅಂದ್ಕಂಡೆ, ನೀನ್ ಇಂಥ ಕುಬೇರ ಅಂತ ನನಗೆ ಗೊತ್ತಿಲ್ಲ ಅಂದಂತೆ. ಅದಕ್ಕೆ ನಾವ್ ಎಂಥ ಕೋಟಿಗಿದ್ರು ಕಾಳು ಕಣ್ಣಾಗೆ ಉಗುರು ಕಣ್ಣ ಕುಡಿಕೋಬೇಕಂತೆ.
ಓ ಹಂಗೆ.
ಹಂಗೆ ಹುಳ್ಳಿಕಾಳು ಅದ್ರ ರುಚಿನೇ ಬೇರೆ. ಹುಳ್ಳಿಕಾಳು ಅಷ್ಟೇ ಅದು.
ಹುರುಳಿ ಕಾಳು.
ಬೆಳ್ಳುಳ್ಳಿ ಜಜ್ಕ ಬಂದ್ರೆ ಜಜ್ಕ ಬರ್ಲಿಲ್ಲ ನೀನು.
ನಿನ್ ಸ್ಟೋರಿ ಕೇಳೋದ್ರಲ್ಲಿ ಮುಳುಗೋಗ್ಬಿಟ್ಟೆ ಅಮ್ಮ.
ಇವಾಗ ಜಜ್ಕೊಬರ್ತೀನಿ.
ಇವತ್ತುವರೆಗೂ ಕುಬೇರಪ್ಪನ ಸಾಲ ಕೊಡಕ್ ಆಗಿಲ್ವಂತೆ ತಿಮ್ಮಪ್ಪಗೆ. ಅದು ಅಲ್ಲೇ ಮುಡ್ಪಾಗೈತಂತೆ ಕುಬೇರಪ್ಪನ ಸಾಲ.
ಸರಿ ನಮ್ಮ ಇದೆಲ್ಲ ಕ್ಯೂಸ್ಬಿಟ್ಟು ಇದು ಮಾಡ್ಬೇಕಾ? ಇದು ಜಜ್ಕೊಬರ್ಬೇಕು. ಇನ್ನು ಬ್ಯಾಲೆನ್ಸ್ ಐತೆ, ಜಜ್ಕೊಬರ್ತೀನಿ.
ಬೆಳ್ಳುಳ್ಳಿ.
ನಿನಗೆ ಯಾರು ಹೇಳಿದ್ದಮ್ಮ ಇದು ಸ್ಟೋರಿ?
ನಂಗೂ ಯಾರು ಹೇಳಿದ್ರು.
ಹಂಗೆ.
ನಾನು ಸಣ್ಣ ಹುಡುಗಿಗೆ ಹೇಳಿದ್ರಿ ಈಗ ಮಾತ.
ಹಂಗೆ ಹೇಳು.
ಅದು ಹಂಗೆ ಗ್ಯಾಪ್ನ ಕಿಕ್ಕೊಂಡು ಹೇಳಿದ್ದೀನಿ ಇವತ್ತು. ಅವತ್ತಿನ ಕಾಲದಾಗೆ
ಅದು ನೆನ್ಪಿಕ್ಕೊಂಡು ಹೇಳಿರೋದು, ಏನಾದ್ರು ತಪ್ಪಿದ್ದಲ್ಲಿ ಕ್ಷಮೆ ಇರಲಿ ಅಷ್ಟೇ.
ಅವತ್ತಿನ ಕಾಲಕ್ಕೆ ಮ್ಯಾಕೊಂದು ಬನಿನ ಹಾಕೊಂಡು ಒಂದು ಪುಟ್ಕೋಸಿ ಇಕ್ಕಮರು, ಒಂದು ಹಳೇದೊಂದು ಲಂಗೋಟಿ ಬಟ್ಟೆನ ಅಂತ ಇಕ್ಕಮರು. ಅಂತ ಕಾಲದಾಗೆ ಕಣಜಕ್ ದುಡ್ಡು ತುಂಬೇರಂದ್ರೆ.
ಕಣ್ಜುಕ್ಕೆ ಅಂದ್ರೆ?
ಕಣಜ ಅಂದ್ರೆ ಮನೆಗೆ ಇವಾಗ ನಾವು ದೊಡ್ಡ ತೊಟ್ಟಿ ತೆಗಿತೀವಲ್ಲ, ನೀರಿನ ತೊಟ್ಟಿನ, ಆ ತರ ಮನೆಗ್ ಕಣಜ.
ಹ್ಮ್ ಹ್ಮ್
ಹಂಗೆ ಮುಚ್ಚಲಿಕ್ಕೆ ಅದಕ್ಕೆ.
ಇದಿದೆ ಏನು ಇದು ಹೇಳ್ಬಿಡಮ್ಮ.
ಸಪ್ಪೆಸ್ರು. ಸಪ್ಪೆಸ್ರಿಗೆ ಹಾಕ್ಯಂತೀನಿ ಕಲ್ಸಿರೋದ್ನ.
ಸರಿ.
ಚೆನ್ನಾಗೈತೆ.
ಚೆನ್ನಾಗಿದೆ ಅಮ್ಮ. ಬೇಗ ಮುದ್ದೆ ಮಾಡು.
ಈಗಳ ಮುದ್ದಿಗೆ ಇಕ್ಕಿದೀನಿ. ಮುದ್ದೆನೂ ಆಯ್ತೈತಿ.
ಮುದ್ದೆ ಮಾಡಿ ತಿನ್ನೋದು.
ಸಪ್ಪೆಸ್ರು ತಳ್ಳಿಗೆ ಇರೋದು. ನಾನು ಮಂದವಾಗಿ ಕಲಸಿಲ್ಲ, ಆದ್ರೂ ಚೆನ್ನಾಗಿರ್ತೈತಿ.
ಟೇಸ್ಟ್ ಮುಖ್ಯ.
ತಗೊಳಮ್ಮ.
ಆಯಿತಾ?
ಹ್ಞೂ, ಆಯ್ತು.
ನಮ್ಮ ಅಪ್ಪಂಗೆ ಇಟ್ಬಿಡೋಣ ಫಸ್ಟ್.
ಇಬ್ಬರು.
ಆಮೇಲೆ ನಾನು ನೀನು ಜಾಲಿ ಜಾಲಿಯಾಗಿ ತಿನ್ನೋಣ ಇಬ್ರು. ಬಿಸಿ ಬಿಸಿ ಮುದ್ದೆ, ಮೊಳಕೆ ಹುರುಳಿಕಾಳು ಸಪ್ಪೆಸ್ರು. ನಮಗಂತೂ ಬಾಯಲ್ಲಿ ನೀರು ಬರ್ತಾಯಿದೆ. ಯಾರೆಲ್ಲ ಬರ್ತಾಯಿದೆ ಕಮೆಂಟ್ ಮಾಡಿ. ಹಂಗೆ ಹಿಂಗೆ ನೋಡ್ತಾನೆ ಇಷ್ಟ ಆದರೆ ಮರಿದಿರ ಹಂಗೆ ಲೈಕ್ ಒತ್ಬಿಡಿ, ಆಯಿತಾ?
ನೋಡಿದ್ರಲ್ಲ ಹೇಗೆ ಮಾಡಿದ್ರು ನಮ್ಮಮ್ಮ ಹುರುಳಿಕಾಳು ಸಪ್ಪೆಸ್ರನ್ನ. ಹಾಗೆ ಕುಬೇರಪ್ಪ ತಿಮ್ಮಪ್ಪನ ಕತೆ ಹೇಗನ್ನಿಸ್ತು? ಅನ್ನನ ಯಾರು ಕೂಡ ವೇಸ್ಟ್ ಮಾಡಬೇಡಿ. ಯಾಕೆ ಅಂದರೆ ಒಂದೊಂದು ಕಾಳಿನ ಹಿಂದೆನೂ ಒಬ್ಬ ರೈತನ ಹಾಗೂ ಅವನ ಕುಟುಂಬದ ಪರಿಶ್ರಮ ಇರುತ್ತೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ಯಾರು ನಮ್ಮ ಕಡೆ ನೋಟ ನಮ್ಮ ಕಡೆ ಊಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ, ಇನ್ನೇ ಆಗ್ತಾಳೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಾವಿನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ಬರ್ತೀವಿ ಅಂತ ಹೇಳ್ತಾ ನಾವಿನ್ನು ಹೋಗಿ ಬರ್ತೀವಿ. ವೆಯ್ಟ್ ಮಾಡ್ತೀರಿ ಎಲ್ಲರೂ ನಮ್ಮ ಬರೋಕೆಗೆ. Thank you so much.